ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ರಣಭೀಕರ ಮಳೆಗೆ ಸುಮಾರು ಎರಡು ನೂರ ಇಪ್ಪತ್ತು ಮನೆಗಳಿಗೆ ನೀರು ನುಗ್ಗಿದ್ದೆ. ಇಲ್ಲಿನ ಜನರು ಕಾಳಜಿ ಕೇಂದ್ರದಲ್ಲಿದ್ದು ಸಂತ್ರಸ್ತರ ಸಮಸ್ಯೆಯನ್ನು ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಆಲಿಸಿದರು. ನೋಡಿ ಸುದ್ದಿ.
ಪರಿಹಾರ ಕೇಂದ್ರ ಗೋಕಾಕಲ್ಲಿ ಮುನ್ಸಿಪಲ್ ಹೈಸ್ಕೂಲ್ ಇಲ್ಲಿ ಆ, ವ್ಯವಸ್ಥಿತವಾಗಿ ನಾವು ನಡೆಸ್ತಾ ಇದ್ವಿ. ಆ, ಎಲ್ಲೆಲ್ಲಿ ಇಲ್ಲಿ ಅಕ್ಕಪಕ್ಕ ಗ್ರಾಮಗಳಲ್ಲಿ, ಆ, ನಗರ ಓಣಿಗಳಲ್ಲಿ ತೊಂದರೆ ಆಗುತ್ತೆ, ಜನರನ್ನು ನಾವು ಇಲ್ಲಿ ಶಿಫ್ಟ್ ಮಾಡ್ಕೊಳ್ತಾ ಇದ್ವಿ. ಇವತ್ತು ನಾನು, ಸಿ ಅವರು, ನಮ್ಮ ತಹಶೀಲ್ದಾರ್ ಅವರು, ನಮ್ಮ ತಂಡದ ಎಲ್ಲಾ ಅಧಿಕಾರಿಗಳು ಬಂದು ಇವತ್ತು ಇಲ್ಲಿ ಈಗ ವೀಕ್ಷಣೆ ಮಾಡಿದೀವಿ. ಆ ನಿರಾಶ್ರಿತರು ಯಾರಿದ್ದಾರೆ ಅವ್ರ ಜೊತೆ ನಾವು ಆ, ಮಾತುಕತೆಯನ್ನು ನಡೆಸಿದೀವಿ. ಅವರವರ ಅಹವಾಲುಗಳನ್ನು ಆ, ನಮ್ ಜೊತೆ ಅವರು ಆ, ಹೇಳ್ಕೊಂಡಿದ್ದಾರೆ. ಆ, ಅದರಂತೆ ನಾವು ಎಲ್ಲ ಇಲ್ಲಿ ಶಾಸಕರ ಜೊತೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆ ಇದರ ಬಗ್ಗೆ ಚರ್ಚೆ ಮಾಡಿ ಒಂದು ಒಳ್ಳೆ ಪರಿಹಾರ, ಪರ್ಮನೆಂಟ್ ಪರಿಹಾರ ಹುಡುಕ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇಲ್ಲಿ ಎಲ್ಲ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಆ, ಮಹಿಳೆಯರಿಗೆ ಸ್ಪೆಸಿಫಿಕಲಿ ಅವರ ಪ್ರೈವಸಿಗೆ ಧಕ್ಕೆ ಆಗದಂತೆ ಆ ವ್ಯವಸ್ಥೆ ಮ- ಮಾಡ್ಕೋಬೇಕಂತ ನಾವು ತಹಶೀಲ್ದಾರ್ ಅವರಿಗೆ ಹೇಳಿದೀವಿ. ಅವ್ರು ಬಹಳ ಆ, ಚೆನ್ನಾಗಿ ಹಿಂದಿನ ವರ್ಷನೂ ಮ್ಯಾನೇಜ್ ಮಾಡಿದ್ದಾರೆ, ಆ, ಈ ವರ್ಷನೂ ಮ್ಯಾನೇಜ್ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಒಟ್ಟು ಸೇರಿ ಆ ಇನ್ನೂರು ಜನರನ್ನು ನಾವು ಇನ್- ಈ ನಮ್ಮ ಪರಿಹಾರ ಕೇಂದ್ರಕ್ಕೆ ಈಗ ಕರ್ಕೊಂಡು ಬಂದಿದೀವಿ. ಆ, ಇದರಲ್ಲಿ ಇಬ್ಬರು ಪ್ರೆಗ್ನೆಂಟ್ ಲೇಡೀಸು ಇದ್ರು. ಅವರನ್ನು ತಕ್ಷಣ ನಾವು ಹಾಸ್ಪಿಟಲ್ ಅಲ್ಲೇ ಶಿಫ್ಟ್ ಮಾಡ್ಬೇಕಂತ ಹೇಳಿದೀವಿ. ಅವ್ರಿಗೆ ಇಲ್ಲಿ ಇಷ್ಟು ಜನರಿದ್ದಾಗ ಇಲ್ಲಿ ತೊಂದರೆ ಆಗಬಾರ್ದಂತ ಹೇಳಿ. ಜೊತೆನಲ್ಲಿ ಹನ್ನೆರಡು ಮಕ್ಕಳಿದ್ದಾರೆ. ಸೊ ಅವ್ರನ್ನು ನಾವು ಸಪರೇಟ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗದಂತೆ ಇಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ತಹಶೀಲ್ದಾರ್ ಅವರಿಗೆ ಹೇಳಿದೀವಿ. ಸೊ ಅಷ್ಟು ಸೂಕ್ಷ್ಮತೆಯಿಂದ ನಾವು ಈ ಸಿಚುವೇಶನ್ ಮಾನಿಟರ್ ಮಾಡ್ತಾ ಇದೀವಿ. ಬೆಳಿಗ್ಗೆನು ನಾನು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ಜೊತೆನೂ ಮಾತಾಡ್ಕೊಂಡಿದ್ದೀನಿ, ಅವ್ರಿಗೆಲ್ಲ ಮಾಹಿತಿಯನ್ನು ನೀಡಿದ್ದೀನಿ. ಅವರು ಬಂದು ಈ ವೀಕ್ಷಣೆ ಮಾಡ್ತಾರೆ. ಪ್ಲಸ್ ನಮಗೆ ಅವರು ಯಾವ್ಯಾವ ಸಲಹೆಗಳನ್ನು ಕೊಡ್ತಾ ಇದ್ದಾರೆ, ಅದನ್ನು ನಾವು ಪಾಲನೆ ಮಾಡ್ತೇವೆ.
ಸರ್, ಶಾಶ್ವತ ಸೂರು ಅನ್ನೋ ನಿಟ್ಟಿನಲ್ಲಿ ಸರ್ ಅವರು ಕೇಳ್ತಾರೆ.
ಸರ್, ಈಗ ಶಾಶ್ವ ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್, ಈಗ ಇಲ್ಲಿ ಏನ್ ಬಾಡಿಗೆ ಬಾಡಿಗೆ ಬಹುತೇಕರು ಬಾಡಿಗೆ ಮನೆಯಲ್ಲಿ ವಾಸ ಇದ್ದಾರೆ. ಆ ಮಾಲೀಕರಿಗೆ ಪರಿಹಾರ ಹೋಗುತ್ತೆ, ನಮಗ್ ಪರಿಹಾರ ಬರಲ್ಲ ಅನ್ನುವಂಥದ್ದು ಇಲ್ಲಿ ಜನರ ಒಂದು ಆರೋಪ ಸರ್.
ಅದು ಪಾಲಿಸಿ ಇರೋದು ಹಂಗೆ. ಸೊ ಇದು ನಾವು ಸರ್ಕಾರ ಗಮನಕ್ಕೆ ಆ, ತಗೊಂಡ್ ಬರ್ತೀವಿ. ಜೊತೆನಲ್ಲಿ S D R F N D R F ನಲ್ಲಿ ಆ, ಬಾಡಿಗೆದಾರರು ಇರ್ಬೋದು, ಓನರ್ ಇರ್ಬೋದು, ಯಾರು ನಿರಾಶ್ರಿತರಾಗ್ತಾರೆ ಅವ್ರಿಗೆ ಸ್ವಲ್ಪ ಪರಿಹಾರ ನೀಡ್ಲಿಕ್ಕೆ ಅವಕಾಶ ಇದೆ. ಆ ಪರಿಹಾರವನ್ನು ತಹಶೀಲ್ದಾರ್ ಅವರು ತಕ್ಷಣನೇ ನೀಡ್ಬೇಕಂತ ಆ, ತಮ್ಮ ಎದುರುಗಡೆ ನಾನು ಹೇಳ್ತಾ ಇದ್ದೀನಿ. ಸೊ ಆ ಏನು ಅವಕಾಶ ಎಸ್ ಡಿ ಆರ್ ಎಫ್ ನಲ್ಲಿ ಇದೆ, ಎನ್ ಡಿ ಆರ್ ಎಫ್ ನಲ್ಲಿದೆ, ಅದನ್ನು ತಾವು ಬಳಕೆ ಮಾಡ್ಕೊಂಡು ಅವರಿಗೆ ಆ ನಾಮಿನಲ್ ದುಡ್ಡು ಏನ್ ಕೊಡ್ಲಿಕ್ಕೆ ಆಗುತ್ತೆ ಅದನ್ನು ತಾವು ಮುಟ್ಟಿಸ್ಬೇಕು ಅವರಿಗೆ.
ಅಂದ್ರೆ ಸಮಸ್ಯೆ ಆಗೋದೇ ಇವರಿಗೆ. ಅಂದ್ರೆ ಮಾಲೀಕರು ಅವ್ರವ್ರು ಬೇರೆ ಬೇರೆ ಮನೆಗಳಲ್ಲಿ ಇರ್ತಾರೆ, ಬಟ್ ಇವರು ಬಾಡಿಗೆ ಮನೆಯಲ್ಲೆಲ್ಲೂ ಎಲ್ಲರೂ ಬಡವ್ರೆ. ಅವ್ರಿಗೆ ನಿಜವಾಗ್ಲೂ ಪರಿಹಾರ ತಲುಪಬೇಕಾದದ್ದು ಇವರಿಗೆ.
ಇವರ್ನು ನಾವು but but S D R F, N D R F norms ಅಲ್ಲಿ ಈ ತರ ಸಿಚುವೇಶನ್ಗುನು ಅವರು ಆವಾಗ ಯೋಚನೆ ಮಾಡಿ ಇವರ್ಗುನು ಪರಿಹಾರ ನೀಡ್ಬೇಕಂತ ಹೇಳಿ ನಿರ್ಧಾರ ಮಾಡಿ ಈಗಾಗ್ಲೇ ಅದಕ್ಕೆ ಒಂದು ದರವನ್ನು ನಿಗದಿಪಡಿಸಿದ್ದಾರೆ, ಪರಿಹಾರ ಎಷ್ಟು ಕೊಡ್ಬೇಕಂತ ಹೇಳಿ. ಅದರ ಪ್ರಕಾರ ನೀವು ಕೆಲಸವನ್ನು ಮಾಡ್ಬೇಕಂತ ನಾನು ಕೋರ್ಕೊಳ್ತೇನೆ.
ಸರ್, ಸಾಕು ಪ್ರಾಣಿಗಳಿಗೂ ತೊಂದರೆ ಆಗ್ತದೆ. ಅವ್ರಿಗೇನು ಮೇವು ಬ್ಯಾಂಕ್ಗಳನ್ನ ಏನಾದ್ರು ಓಪನ್ ಮಾಡ್ತಾರ ಅಂತ ಹೇಳಿ.
ಎಲ್ಲ ಆ, ಇದು ಒಳ್ಳೆ ಪಾಯಿಂಟ್ ತಾವು ರೇಸ್ ಮಾಡಿದಿರಿ. ನಮ್ಮ ಮೀಟಿಂಗ್ ಅಲ್ಲಿ ಆ, ಈಗಾಗ್ಲೇ ಎಲ್ಲಾ ಕಡೆ ಮೇವು ಬ್ಯಾಂಕ್ಗಳನ್ನು ನಾವು ಸ್ಥಾಪನೆ ಮಾಡ್ಬೇಕಂತ ಹೇಳಿದೀವಿ. ಎಲ್ಲೆಲ್ಲಿ ದನಗಳನ್ನು ನಾವು ಶಿಫ್ಟ್ ಮಾಡ್ಕೊಳ್ತಾ ಇರ್ತೀವೋ ಆವಾಗೆ ತಕ್ಷಣ.